ಮೊನ್ನೆ ಪಾರ್ಲಿಮೆಂಟಲ್ಲಿ ನಡೆದಂಥ ಘಟನೆ ಏನಿದೆ, ಆ ಘಟನೆಯಲ್ಲಿ ನಾವು ಅಲ್ಲೇ ಪ್ರತ್ಯಕ್ಷದರ್ಶಿ ಆಗಿದ್ದೀವಿ. ಮತ್ತೆ ಏನು ಪಾರ್ಲಿಮೆಂಟಲ್ಲಿ ಬಂದು ಅವನ ನಡೆದಂಥ ಘಟನೆ ಏನಿದೆ ಅದರಲ್ಲಿ ಅವನ್ನ ಹಿಡಿದುಕೊಡೋದ್ರಲ್ಲಿ ನಾನು ನಮ್ಮ ಜೊತೆಯಲ್ಲಿ ನಮ್ಮ ಸಂಸದರು, ನಮ್ಮ ನಳಿನ್ ಕುಮಾರ್ ಕಟೀಲ್ ಅವರು, ಅನೇಕ ಜನ ಸಂಸದರುಗಳು ಅದರಲ್ಲಿ ಭಾಗಿಯಾಗಿ ಅದು ಅವ್ರನ್ನ ಹಿಡಿದು ಮಾರ್ಷಲ್ಗಳಿಗೆ ಮತ್ತು ಸೆಕ್ಯೂರಿಟಿಗಳಿಗೆ ಹ್ಯಾಂಡ್ ಓವರ್ ಮಾಡೋದ್ರ ಮುಖಾಂತರ ಏನು ಸಡನ್ನಾಗಿ ಬಂದು ಆ ಗ್ಯಾಲರಿಯಿಂದ ಧುಮುಕ್ತಾನೆ ಅಂದ ತಕ್ಷಣವೇ ನಾವು ಯಾರೂ ಊಹೆ ಮಾಡಿರಲಿಲ್ಲ. ಯಾಕಂದರೆ ಎಲ್ಲರೂ ಎದ್ದು ಎತ್ ಕಡೆಯಿಂದ ಎತ್ ಕಡೆ ಓಡ್ತಾ ಇದ್ರು. ನಾನು ಸ್ವಲ್ಪ ದೂರದಲ್ಲೇ ಕೂತಿದ್ದೆ. ಮೊದಲು ನಾನು ಯಾರೋ ಆಕಸ್ಮಿಕವಾಗಿ ಬಿದ್ದೋಗಿರ್ಬೋದು ಗ್ಯಾಲರಿಯಿಂದ ಅಂತೇಳಿ ಅವ್ರನ್ನ ಆಸ್ಪತ್ರೆಗೆ ಕಳಿಸೋದಕ್ಕೆ ಇದು ಮಾಡ್ತಾವ್ರೆ ಅಂತ ಒಂದು ಸ್ವಲ್ಪ ದೂರ ಓಡಿ ಮತ್ತೆ ನಿಂತೆ ನಾನು. ಅದಾದಮೇಲೆ ನೋಡಿದಾಗ ಅವನು ಯಾವಾಗ ಯೆಲ್ಲೋ ಕಲರು ಸ್ಮೋಕ್ ಬಾಂಬು ಇದು ಮಾಡ್ದೆ, ಅಲ್ಲಿ ನಮ್ಮ ನಳಿನ್ ಕುಮಾರ್ ಕಟೀಲ್ ಅವರು ಅವರೆಲ್ಲ ಒಂದು ತಂಡ ಅಲ್ಲಿ ಇಟ್ಕೊಂಡಿದ್ರು. ಅದಾದಮೇಲೆ ಅವನೇನು ಸ್ಪೀಕರ್ ಚೇರ್ಗೆ ಬರ್ತಾ ಇದ್ದ, ಬಂದಂಥ ಸಂದರ್ಭದಲ್ಲಿ ಅಡ್ಡ ಹೋಗಿ ನಾವು, ಹನುಮಾನು, ನಮ್ಮ ಗೊರಟ್ಲ ಮಾಧವ, ಇನ್ನೂ ಒಂದು ಸುಮಾರು ಜನ ಸಂಸದರನ್ನು ಹಿಡಿದು ಅವನ ಹತ್ರ ಇದ್ದಂಥ ಸ್ಮೋಕ್ ಬಾಂಬ್ ಏನಿತ್ತು ಅದನ್ನು ತೆಗೆದು ನಮ್ಮ ಮಾರ್ಷಲ್ಗಳು ಕೊಟ್ಟು ಒಳಗಡೆ ಕುತ್ಕೊಂಡು ಹೋಗಿ ಅಂತೇಳಿ ಏನು ಇದು ಮಾಡಿದ್ರು. ಇದನ್ನೆಲ್ಲ ನಡೆದಂಥದ್ದು ನೋಡಿದರೆ ಇದನ್ನೆಲ್ಲ ಸನ್ಮಾನ್ಯ ನರೇಂದ್ರ ಮೋದಿ ಅವರೇನು ಪಾಪ್ಯುಲಾರಿಟಿ ಇದೆ, ಆ ಪಾಪ್ಯುಲಾರಿಟಿನ ಇತ್ತೀಚೆಗೆ ನಡೆದಂಥ ಚುನಾವಣೆಗಳಲ್ಲಿ ಬಂದಂಥ ಫಲಿತಾಂಶ ಇದನ್ನು ಎರಡೂ ಸಹಿಸೋಕ್ಕಾಗದೆ ಮೊದಲಿಂದನೂ ಏನಾದರೂ ಮಾಡಿ BJP ಸರ್ಕಾರದ ಮೇಲೆ ಗೂಬೆ ಕೂರಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವರು ಕೆಲವರೆಲ್ಲ ಸೇರಿ ಪಿತೂರಿಗಳು ಮಾಡಿದ್ದಾರೆ ಅಂತ ಮೇಲ್ನೋಟಕ್ಕೆ ನನಗಂತೂ ಡೌಟ್ ಇದೆ. ಯಾಕಂದರೆ ಪ್ರತಾಪ್ ಸಿಂಹನ ಸೋಲಿಸ್ಬೇಕು ಅಂತ ಹೇಳಿ ಯಾರು ಹೇಳ್ತಾ ಇದ್ರು, ಪ್ರತಾಪ್ ಸಿಂಹ ದೇಶ ಪ್ರೇಮಿ ಅಂತ ಹೇಳಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. SDP ಅವ್ರನ್ನ ಇರ್ಬೋದು, ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವ್ರನ್ನ ಇರ್ಬೋದು, ಇವ್ರನ್ನೆಲ್ಲ ನಿಷೇಧ ಮಾಡಬೇಕು ಅಂತ ಹೇಳಿದ್ದು ಅವರೇ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಏನು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು 2 ಸಲ ಪ್ರಧಾನಮಂತ್ರಿ ಆಗ್ಬಿಟ್ಟಿದ್ದಾರೆ, 3ನೇ ಸಲ ಆಗಿಬಿಡ್ತಾರೆ ಅನ್ನೋ ಒಂದು ಆತಂಕದಿಂದ ಇದನ್ನು ನೋಡಿದಾಗ ದೇಶದಲ್ಲಿರ್ತಕ್ಕಂಥ ಹಲವಾರು ರಾಜ್ಯಗಳವರು ಇದರಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು. ಆ ಸಿಕ್ಕಿದಂಥ 6 ಜನದಲ್ಲಿ ಒಬ್ಬೊಬ್ಬರು ಒಂದೊಂದು ಸ್ಟೇಟ್ ಅವರು. ಇದರಿಂದೆಲ್ಲ ಏನು ಎತ್ತ ಅಂತ ಹೇಳ್ಬಿಟ್ಟು ಎಲ್ಲ ನೋಡಿದಾಗ ವೆಸ್ಟ್ ಬೆಂಗಾಲ್ ಅವರು ಈ ಥರ ಎಲ್ಲ ಗೊತ್ತಾಗ್ತಾ ಇರೋದ್ರಿಂದ ಅದ್ರ ಬಗ್ಗೆ ಎನ್ಕ್ವೈರಿ ನಡೀತಾ ಇದೆ. ನಮ್ಮಲ್ಲೇ ಪ್ರತಾಪ್ ಸಿಂಹ ಅವರು ಪಾಸಿಂದ ಹೋಗಿದ್ರು ಅಂತ ಹೇಳ್ಬಿಟ್ಟು ಹೇಳಿ ಬಂದಾಗ ಸ್ಥಳೀಯವಾಗಿ ಅವ್ರು ಲೋಕಲ್ ಆಗಿದ್ದರಿಂದ ಯಾರೇ ಸಂಸದರಿಗೂ ಪಾಸ್ ಕೇಳಿದಂಥ ಸಂದರ್ಭದಲ್ಲಿ ನಾವು ಸಾಮಾನ್ಯ ಡೀಟೇಲ್ಸ್ ತಗೋತೀವಿ ಅಷ್ಟೇ, ಒಂದು ಮಿನಿಮಮ್ ಡೀಟೇಲ್ಸ್. ಅವನು ಯಾರು, ನಮ್ಮ ರಾಜ್ಯದವನ, ನಮ್ಮ ದೇಶದವನ, ನಮ್ಮಲ್ಲಿ ಯಾರಕ್ಕಾದ್ರೂ ಲೀಡರ್ಗಳಿಗೆ ಪರಿಚಯ ಇರ್ತಕ್ಕಂಥವನ, ಏನು ಎತ್ತ ಅಂತ. ಈಗ ನೀವೇ ಯಾರಾದ್ರೂ ಪಾಸ್ ಬೇಕು ಅಂತ ಹೇಳಿದಾಗ ನೀವು ಹೇಳಿದ್ದೀರಿ ಅಂತೇಳಿ ನಾವು ಕೊಡ್ತೀವಿ. ಆದರೆ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವನು ಈ ಥರ ಚಟುವಟಿಕೆಯನ್ನು ಏನು ಮಾಡಿದ್ದಾನೆ ಅದು ನಿಜಕ್ಕೂ ಅವನು ಎಜುಕೇಟೆಡ್ ಆಗಿ ಇದು ಮಾಡಿರ್ತಕ್ಕಂಥದ್ದು ರಾಂಗ್ ಡಿಸಿಷನ್ ಅದು. ಏನೋ ಹೋರಾಟಗಳು, ಆತಂಕವಾದಿ, ಉಗ್ರವಾದಿ, ನಕ್ಸಲಿಸಮ್ ಇದನ್ನೆಲ್ಲ ಮಾಡ್ತಾ ಇರ್ತಕ್ಕಂಥವ್ರು ಕೊನೆಗೆ ಅಂತ್ಯನೇ ಆಗಿರ್ತಕ್ಕಂಥವ್ರು. ಅದಕ್ಕೋಸ್ಕರ ದಯವಿಟ್ಟು ಅವ್ರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ಇಂಥ ಸನ್ಮಾನ್ಯ ನರೇಂದ್ರ ಮೋದಿ ಅಂತ ಪ್ರಧಾನಮಂತ್ರಿಯನ್ನು ನಾವು ಪಡೆದಿದ್ದಕ್ಕೆ ಭಾರತ ದೇಶದ ಪ್ರಜೆಗಳಾಗಿ ನಾವು ಪುಣ್ಯವಂತರು. ಅವರ ಜೊತೆಯಲ್ಲಿ ನಾವು ಕೆಲಸ ಮಾಡೋದಕ್ಕೆ ನಮ್ಮ ಕೋಟ ಹಾಕಿ ಕಳಿಸಿರ್ತಕ್ಕಂಥ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆಗೆ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಥರ ಯಾವುದೇ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಅಲ್ಲಿ ಒಳಗಡೆ ಇರ್ತಕ್ಕಂಥ ಅನೇಕ ಜನ ಸಂಸದರು ಭಯಭೀತರಾಗಿ, ಆಕಸ್ಮಿಕ ಸಡನ್ನಾಗಿ ಆಗಿದ್ದರಿಂದ ಭಯಭೀತರಾಗಿ ಡೋರ್ಗಳು ಓಪನ್ ಮಾಡಿ ಹೊರಗಡೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರು ಹಿಡಿಯುವಂಥ ಪ್ರಯತ್ನ ಮಾಡಿರ್ತಕ್ಕಂಥದ್ರಲ್ಲಿ ನಾವೂ ಇದ್ದೀವಿ. ಹಂಗಾಗಿ ದೇಶಕ್ಕೋಸ್ಕರ ನಾವು ಪ್ರಾಣ ಕೊಡೋದಕ್ಕೂ ರೆಡಿ ಆಗಿದ್ದೀವಿ. ಮೊದಲು ದೇಶ, ಅದಾದಮೇಲೆ ಎಲ್ಲ ಪಾರ್ಟಿ ಇನ್ನೊಂದು ಮತ್ತೊಂದು ಎಲ್ಲ ಇರ್ತಕ್ಕಂಥ ಯಾರೇ ಆದ್ರೂ ಸರಿನೇ, ದಯವಿಟ್ಟು ಈ ಥರ ದುಶ್ಚಟಗಳಿಗೆ, ನೀವೇನು ದುಷ್ಟ ಕೃತ್ಯಗಳಿಗೆ ನೀವು ಬಲಿಯಾಗಬೇಡ್ರಿ. ಯಾವುದೋ ಹಣಕಾಸಿನ ಇದಕ್ಕಾಗಲಿ ಇನ್ನೊಂದಕ್ಕಾಗಲಿ ಬಲಿಯಾದಂಥ ಸಂದರ್ಭದಲ್ಲಿ ಕೊನೆಗೆ ನಿನ್ನೆ ಆಕಸ್ಮಿಕವಾಗಿ ಅವನ್ನೇನಾದರೂ ಒಳಗಡೆ ಏನಾದರೂ ನಮ್ಮ CRPF military ಇವರೆಲ್ಲ ಏನಾದರೂ ಶೂಟೌಟ್ ಮಾಡಿದರೆ ಏನಾಗ್ತಾಯಿತ್ತು? ಅದಕ್ಕೋಸ್ಕರ ನಿಮ್ಮನ್ನು ಸಾಕಿರ್ತಕ್ಕಂಥ ತಂದೆ ತಾಯಿ ಇರ್ತಾರೆ, ನಿಮ್ಮನ್ನೇ ನಂಬ್ಕೊಂಡಿರ್ತಾರೆ. ದಯವಿಟ್ಟು ದೇಶದ ಸತ್ಪ್ರಜೆಗಳಾಗಿ ಇದು ಮಾಡಬೇಕು. ಈಗಾಗಲೇ ನಮ್ಮ ಸನ್ಮಾನ್ಯ ಗೃಹ ಸಚಿವರಾದಂಥ ಅಮಿತ್ ಶಾಜಿಯವರು, ನರೇಂದ್ರ ಮೋದಿಯವರು, ನಮ್ಮ ಸ್ಪೀಕರ್ ಅವರು ಎಲ್ಲರೂ ಆದೇಶ ಮಾಡಿದ್ರಿಂದ ಡೆಲ್ಲಿ ಕಮಿಷನರು ಮತ್ತು ಎಲ್ಲ ನಮ್ಮ ಭದ್ರತಾ ಇಲಾಖೆಯ ಅಧಿಕಾರಿಗಳು ಎನ್ಕ್ವೈರಿ ಏನು ನಡೀತಾ ಇದೆ ಅದರಲ್ಲಿ ನಮ್ಮ ಪ್ರತಾಪ್ ಸಿಂಹ ಅವರು ಪಾಲ್ಗೊಂಡಿದ್ದಾರೆ. ಪ್ರತಾಪ್ ಸಿಂಹ ಅವರಲ್ಲೂ ಪಾಲ್ಗೊಂಡು ಏನು ನಡೆದಿದೆ ಏನು ಎತ್ತ ಅಂತೇಳಿ ಕೂಲಂಕುಷವಾಗಿ ಬಂದು ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಇದ್ದಿದ್ರೆ ಇವ್ರನ್ನ ಅರೆಸ್ಟ್ ಮಾಡೋಷ್ಟ್ರೊಳಗಡೆ ವರ್ಷಗಳಾಗ್ತಾ ಇತ್ತು. ನಮ್ಮಲ್ಲಿ ವಿಧಾನಸೌಧದಲ್ಲೂ ನೋಡಿದ್ರು, ಅಪರಿಚಿತರು ಬಂದು ಕ್ಲೀನಾಗಿ ಹೋಗಿ MLA ಚೇರಲ್ಲಿ ಕೂತ್ಕೊಂಡಿದ್ರು. ಏನು ಮಾಡಿದರು, ಅವ್ರ ಮೇಲೆ ಏನು ಆಕ್ಷನ್ ತಗೊಂಡ್ರು, ಹೆಂಗೆ ಬಂದರು, ಅಲ್ಲಿ ಭದ್ರತಾ ಸಿಬ್ಬಂದಿದ್ದು ಏನು ಇದು? ನಮ್ಮಲ್ಲೂ ಲೋಕಸಭೆಯಲ್ಲಿ ಭದ್ರತೆ ವೈಫಲ್ಯ ಆಗಿರ್ತಕ್ಕಂಥ.